ಚಡ್ಡಿ ಹಾಕೊಳ್ಳೋ. ಹಾಯ್.
ಅರ್ಶಿನದ ಕಡೆ ಮೊಕ್ಕಲ್ ಕಾಣಿಸ್ತಾ ಇಲ್ಲ, ಮೊಕ್ಕಕ್ಕೆ ಯಾರೋ ಅರ್ಶಿನ ಹಾಕಿಲ್ಲ. ಒಂದ್ ಸ್ವಲ್ಪ ಹಲ್ಗೆ ಹಾಕ್ಬೇಕಾಗಿತ್ತು.
Hello guys, welcome back to Deepthivlogs. ಇವತ್ತು ಕಾಫಿ ಕುಡಿತಾ ಇದ್ದೀನಿ. ಎಕ್ಸ್ಟ್ರಾ ಮಿಕ್ಕಿತ್ತು ಅಂತ ಕೊಟ್ಟಿದ್ರು. ಚಪ್ರ ಹಾಕೋರು ಬಂದವ್ರೆ. ಅಪ್ಪ, ಅತ್ತೆ, ಮಾಮ, ಚಿಕ್ಕಪ್ಪ ಎಲ್ಲ ಚಪ್ರದ ಬಗ್ಗೆ ಏನೋ ಮಾತಾಡ್ತಿದ್ದಾರೆ. ಕಾಯಿ ಸುಳಿಬೇಕು, ಊರಿಂದ ಕಾಯಿ ತಂದಿದ್ದೆಲ್ಲ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ.
ಯುವೇನ್ ಚಡ್ಡಿ ಹಾಕೊಳ್ಳೋ.
ಈ ರೂಬಿ ಕ್ಯೂಬ್ಸ್ನ ಸೆಟ್ ಮಾಡೋಣ ಅಂತ ಹೋದೆ, ಬಟ್ ಆಗಲಿಲ್ಲ.
ಇದೇನು ಅಂತ ಯೋಚನೆ ಮಾಡ್ತಿದ್ದೀರಾ? ಯಾವುದೋ ಮಗು ಬಿಟ್ಟೋಗ್ಬಿಟ್ಟಿತ್ತಂತೆ ಫಂಕ್ಷನಲ್ಲಿ, ತಗೊಬಂದಿದ್ವಿ. ಅವ್ರ ಮನೆಗೆ ಕೊಡೋಕ್ಕೆ ಅಂತ ಹೋಗ್ತಾ ಇದ್ವಿ ಇವಾಗ. ತಿಂಡಿನೂ ಆಗಿಲ್ಲ. ನಿಂದಾಯ್ತಾ? ಕೆಟ್ರು ತಂದೆ ಕೊಟ್ಟಿಲ್ಲ.
ನಾವು ಅವ್ರ ಮನೆಗೆ ಕೊಟ್ಟು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಕೇಟ್ರಿನವರು ಉಪ್ಪಿಟ್ಟು ಕೇಸರಿ ಬಾತ್ ತಂದು ಕೊಟ್ಟಿದ್ರು. ತಿಂತಾ ಕೂತಿದ್ವಿ. ಇಲ್ಲಿ ನಮ್ಮ ವರ್ಷಕ್ಕೆ ರೆಡಿ ಆಯ್ತೈತೆ.
ಹಾಯ್. ಇಷ್ಟೇನಾ? ಮೇಲ್ ವೇಲೇನ? ಖುಷಿ. So cute.
ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಮಾಡಿದ್ದಾರೆ. ಅದಾದಮೇಲೆ ವಿಳ್ಳೆ ಶಾಸ್ತ್ರಕ್ಕೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಇವನು ನಮ್ಮ ಕಸಿನ್ ಮಂಜಿ ಅಕ್ಕನ ಮಗ, ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾವನೆ ಅಂದರೆ ಬೆಕ್ಕಿದೆ ಅಂತ.
ಎಕ್ಸ್ಪ್ರೆಷನ್.
ಏನಿದೆ ಒಳ ಆಟ ಸಾಮಾನ ಏನೈತೆ ಕೆಳಗೆ?
ಇದೆಯಾ?
ಒಂದು ಅನನ್ಯ ವಿಡಿಯೋ ಮಾಡ್ಕೆ ಅದನ್ನು ಕೊಡಿವಂತ ಯಾವ್ದಕ್ಕಾರವ.
ಗೊತ್ತಾಗ್ಬಿಡ್ತಾ?
ಏನದು? ಏನಿಲ್ಲ ಅಲ್ಲಿ, ಏನಿಲ್ಲ, ದೆವ್ವ ಐತೆ. ಕಾಲ ಕಾಲ.
ನಮ್ಮ ಬ್ರೈಡ್ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಸೊ ಒಳಗಡೆ ಇವಾಗೇನೋ ಅರ್ಶಿನ ಸ್ವಲ್ಪ ಹಚ್ಬೇಕಂತೆ, ಆಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಹಾಯ್ ಆಂಟಿ, ತಿಂಡಿ ಆಯ್ತಾ? ಇಲ್ಲ, ಇಲ್ಲ, ರೂಮಲ್ಲಿ ಇದ್ವಿ. ಆಗಿದೆ, ರೆಡಿ ಆಗಿದೆ. ಈ ಕಡೆ, ಈ ಕಡೆ, ಹುಷಾರು ಹಿಂದೆ.
ಹೊರಗಡೆ ಅರ್ಶಿನ ಶಾಸ್ತ್ರಕ್ಕೆ ಅಂತ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ.
ಅಂಕಲ್, ತಿಂಡಿ ಆಯ್ತಾ?
Hello, hi.
Hi.
ಖುಷಿ ಒಳಗೆ, ಖುಷಿ ಒಳಗೆ. ಹಾ, ಈಗ ಸ್ವಲ್ಪ ಹೊತ್ತು ಹೌದು. ಅರ್ಶಿನ ಶಾಸ್ತ್ರ ಆದಮೇಲೆ ಭತ್ತ ಕುಟ್ಟೋ ಶಾಸ್ತ್ರ ಮಾಡಿದ್ರು.
मुझे हर बार तू भाया लाया,
ಮಾಡೋಣ ಅಂತ ಅವರು ಆಗಲ್ಲ ಬಿಡಿ ಆಂಟಿ, ಆಗಲ್ಲ.
ಅರ್ಶಿನ ಶಾಸ್ತ್ರ ಆದಮೇಲೆ ವಿಳ್ಯಶಾಸ್ತ್ರಕ್ಕೆ ಅಂತ ಅಕ್ಕ ರೆಡಿಯಾಗಕ್ಕೆ ಹೋದ್ಲು. ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಅಕ್ಕ ರೆಡಿಯಾಗಿ ಬಂದ್ಲು. ಸೊ ವಿಳ್ಯಶಾಸ್ತ್ರ ಮಾಡ್ತಿದ್ದಾರೆ ಈಗ.
ತೇಜು ವರ್ಷನ್ ಬಿಡಲ್ಲ ಈಗ. ಅಯ್ಯೋ, ಏನ್ ಸಂಕಟ ಬಂದಿದ್ದದು ಅವ್ನಿಗೆ.
ಆರತಿ ಮಾಡಿದ್ಕೆ 200 ರೂಪಾಯಿ ಕೊಟ್ಲು ಅಕ್ಕ. ವೆರೈಟಿ ಆಗಿತ್ತು ಮಧ್ಯಾಹ್ನದ ಉಪಹಾರಕ್ಕೆ. ಎಲ್ಲ ಮುಗಿಸ್ಕೊಂಡು ರಾತ್ರಿ ಆಯಿತು, ಮಾತಾಡ್ಕೊಂಡು ಕೂತಿದ್ದೀವಿಲ್ಲ.
ವರ್ಷ ಖುಷಿ ಎಲ್ಲೋದ್ಲು? ಖುಷಿ, ಖುಷಿ ಎಲ್ಲೋದ್ಲು? ಖುಷಿ ಇಲ್ಲ.
ಖುಷಿ ನೋಡು, ಖುಷಿ.
$1
ಏನ?
ಯಾವ್ದಾರ ಒಂದು ಕತ್ಕೊಂಡ ಹೋಗೋಣ.
ಎಲ್ಲ ಬಿಚ್ಚಿಟ್ಟಿದ್ದೀನಿ, ಕಿವಿದು ಬಿಚ್ಚಿಟ್ಟಿದ್ದೀನಿ, ಎಲ್ಲ ಬಿಚ್ಚಿಟ್ಟೆ ನಾನು.
ಮದುಮಗಳಂಗಿರ್ಬೇಕು, ಶೈನಿಂಗು.
ಅರ್ಶಿನದ ಕಳೆ ಮೊಕ್ಕಲ್ಲಿ ಕಾಣಿಸ್ತಾ ಇಲ್ಲ, ಮೊಕ್ಕಕ್ಕೆ ಯಾರೋ ಅರ್ಶಿನ ಹಾಕಿಲ್ಲ.
ಏ, ಹಾಕಿದ್ರಲ್ಲ.
ಒಂದ್ ಸ್ವಲ್ಪ ಹಲ್ಗೆ ಹಾಕ್ಬೇಕಾಗಿತ್ತು.
ಇದಾಗಿತ್ತು ನಮ್ಮ ಅಕ್ಕನ ಹಳದಿ ಶಾಸ್ತ್ರದ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.